Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆ ಆಗಿರಬಹುದು ಅಥವಾ ಆದರ್ಶ ವಿದ್ಯಾಲಯ ಅಥವಾ ಇನ್ನಿತರ ವಿವಿಧ ಸ್ಪರ್ಧಾತ್ಮಕ ಪ್ರವೇಶ ಪರೀಕ್ಷೆಗಳಲ್ಲಿ ಕೇಳಬಹುದಾದಂತಹ ಕನ್ನಡ ವಿಷಯದ ಮೇಲಿನ ಇಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತಮಗಾಗಿ ನೀಡ್ತಾ ಇದ್ದೀನಿ. ಇನ್ನು ತಾವುಗಳು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ತಿಳಿಸುತ್ತಾ ಇಲ್ಲಿ ನೋಡಬಹುದು ಪ್ರಶ್ನೆಗಳನ್ನು. ಮೊದಲನೇದಾಗಿ ದಾನವ ಪದದ ಸಮಾನಾರ್ಥಕ ಪದ ಯಾವುದು? ಆಪ್ಷನ್ಸ್ಗಳು ಎ ದೇವರು, ಬಿ ರಾಕ್ಷಸ, ಸಿ ಮನುಷ್ಯ, ಡಿ ಸನ್ಯಾಸಿ. ಇಲ್ಲಿ ಆಪ್ಷನ್ ಎ ಇದೆಯಲ್ಲ, ದಾ ಇದು ಆಪ್ಷನ್ ಬಿ ಇದೆಯಲ್ಲ, ಅದು ರಾಕ್ಷಸ ಅಂತ, ಅದು ದಾನವ ಪದದ ಸಮಾನಾರ್ಥಕ ಪದ ಆಗುತ್ತದೆ. ಇನ್ನು ತಟ್ಟು ಚಪ್ಪಾಳೆ ಪುಟ್ಟ ಮಗು ಈ ಕೃತಿಯನ್ನು ಬರೆದವರು ಯಾರು ಅಂದರೆ ಇಲ್ಲಿ ಆಪ್ಷನ್ಸ್ಗಳು ನೋಡಬಹುದು. ಎ ಮೊದಲನೇದಾಗಿ Pro Kalegowda, B V Karanth, Boluvaru Mohammed Kunhi ಮತ್ತು ಬಸವರಾಜ್ ಹದ್ಲಿ ಅವರು. ಇದರಲ್ಲಿ ಆಪ್ಷನ್ ಸಿ ಇದೆಯಲ್ಲ, ಬೋಳುವಾರು ಮಹಮ್ಮದ್ ಕುಮ್ಮಿ ಅವರು. ಇನ್ನು ಶಪಥ ಪದದ ಸಮಾನಾರ್ಥಕ ಪದ ಪ್ರತಿಜ್ಞೆ, ದಾರಿ, ನಿರ್ಧಾರ, ಕೋಪ. ಇಲ್ಲಿ ಎ ಆಪ್ಷನ್ ಇದೆಯಲ್ಲ, ಶಪಥ ಅಂದ್ರೆ ಪ್ರತಿಜ್ಞೆ ಆಗುತ್ತದೆ. ಪಂಜರಶಾಲೆ ನಾಟಕವನ್ನು ಬರೆದವರು G H Hanneradu Math, B V Karanth, H S Satyanarayana, D Basavaraj Hadli. ಇಲ್ಲಿ ಪಂಜರಶಾಲೆ ಪಾಠ ಬರೆದವರು ಅಥವಾ ನಾಟಕವನ್ನು ಬರೆದವರು ಬಿ ವಿ ಕಾರಂತ್ ಅವರು. ಜೋಕುಮಾರ ಸ್ವಾಮಿ ನಾಟಕವನ್ನು ನಿರ್ದೇಶಿಸಿದ ಕವಿ ಯಾರು? B V Karanth, Boluvaru Mohammed Kunhi, Chandrashekhar Patil, Basavaraj Hadli. ಇಲ್ಲಿ ಜೋಕುಮಾರ ಸ್ವಾಮಿ ನಾಟಕವನ್ನು ನಿರ್ದೇಶನ ಮಾಡಿದವರು ಬಿ ವಿ ಕಾರಂತ್ ಅವರು. ಆರನೇ ಪ್ರಶ್ನೆ, ಕಗ ಈ ಪದದ ಅರ್ಥವೇನು? ಎ ಪ್ರಾಣಿ, ಬಿ ಪಕ್ಷಿ, ಸಿ ಆಕಾಶ, ಡಿ ಹದ್ದು. ಇಲ್ಲಿ ಕಗ ಅಂದರೆ ಅದೊಂದು ಪಕ್ಷಿ ಆಗುತ್ತದೆ, ಬಿ ಆಪ್ಷನ್. ಇನ್ನು ಏಳನೇ ಪ್ರಶ್ನೆ, ಶುಕ ಪದದ ಅರ್ಥ? ಎ ಕಾಗೆ, ಬಿ ನವಿಲು, ಸಿ ಗಿಳಿ, ಡಿ ಕೋಗಿಲೆ. ಶುಕ ಅಂದರೆ ಗಿಳಿ ಅಂತ ಅರ್ಥ ಆಗುತ್ತದೆ, ಸಿ ಆಪ್ಷನ್ ಸರಿಯಾದ ಆನ್ಸರ್. ಇನ್ನು ನೆಕ್ಸ್ಟ್, ಮಹಾತಪಸ್ವಿ ಹಾಗೂ ಹೋಳಿ ಎಂಬ ಪ್ರಸಿದ್ಧ ಕೃತಿಗಳನ್ನು ಬರೆದ ಕವಿ ಯಾರು? ಎ ಜಿ ಎಚ್ ಹನ್ನೆರಡು ಮಠ, ಬೇಂದ್ರೆ, ಚಂದ್ರಶೇಖರ್ ಕಂಬಾರ್, ಸಿದ್ದಯ್ಯ ಪುರಾಣಿಕ್. ಇಲ್ಲಿ ಮಹಾತಪಸ್ವಿ ಹೋಳಿ ಕೃತಿಗಳನ್ನು ಬರೆದವರು ಯಾರು ಅಂದರೆ ಜಿ ಎಚ್ ಹನ್ನೆರಡು ಮಠ ಅವರು, ಎ ಆಪ್ಷನ್. ಕಲಿ ಪದದ ಅರ್ಥ? ಕಲಿ ಅಂದರೆ ವೀರ, ಹೇಡಿ, ದುಷ್ಟ, ಅಪರಾಧಿ. ಇಲ್ಲಿ ನಾಲ್ಕು ಆಪ್ಷನ್ಸ್ಗಳಲ್ಲಿ ವೀರ ಆಗುತ್ತದೆ ಕಲಿ ಅಂದರೆ. ನೆಕ್ಸ್ಟ್ ಹತ್ತನೇ ಪ್ರಶ್ನೆ, ಕವಿಶಿಷ್ಯ ಎಂಬುದು ಯಾರ ಕಾವ್ಯನಾಮವಾಗಿದೆ? A Panje Mangesh Rai, B Da Ra Bendre, C Chandrashekhar Patil, D K S Nisar Ahmed. ಇದರಲ್ಲಿ ಕವಿಶಿಷ್ಯ ಎನ್ನುವುದು ಪಂಜೆ ಮಂಗೇಶ್ ರಾಯ್ ಅವರ ಕಾವ್ಯನಾಮ ಆಗಿದೆ, ಹಾಗಾಗಿ ಆನ್ಸರ್ ಎ ಆಗುತ್ತದೆ. ಬಗ್ಗ ಈ ಪದದ ಅರ್ಥ? ಬಗ್ಗ ಅಂದರೆ ನೋಡಿ ಇಲ್ಲಿ ನಾಲ್ಕು ಆಪ್ಷನ್ಸ್ಗಳಲ್ಲಿ ಸಿಂಹ, ಹುಲಿ, ನರಿ, ಚಿರತೆ ಇವೆ. ಆದರೆ ಆಪ್ಷನ್ಗಳಲ್ಲಿ ಸರಿಯಾದ ಆನ್ಸರ್ ಹುಲಿ ಆಗುತ್ತದೆ, ಬಿ ಆಪ್ಷನ್. ನಿತ್ಯೋತ್ಸವ ಈ ಕೃತಿಯನ್ನು ಬರೆದವರು ಯಾರು? Bendre, B V Karanth, Chandrashekhar Patil, K S Nisar Ahmed. ಇಲ್ಲಿ ನಿತ್ಯೋತ್ಸವ ಕವಿ ಅಂತ ಕೆ ಎಸ್ ನಿಸಾರ್ ಅಹಮದ್ ಅವರಿಗೆ ಕರೆಯುತ್ತಾರೆ, ಹಾಗಾಗಿ ಡಿ ಆಪ್ಷನ್ ಆಗುತ್ತದೆ. ಮಾರಯ್ಯ ಪ್ರಿಯ ಅಮರೇಶ್ವರಲಿಂಗ ಈ ಕೃತಿಯನ್ನು ಬರೆದವರು ಯಾರು? ನಾಲ್ಕು ಆಪ್ಷನ್ಸ್ಗಳಲ್ಲಿ ಇಲ್ಲಿ ತಾವು ಸ್ವಲ್ಪ ಇದೊಂದು ಪ್ರಶ್ನೆ ಮಿಸ್ಟೇಕ್ ಇದೆ ಅಂತ ಹೇಳ್ಬೋದು. ಏನಂದರೆ ಮಾರಯ್ಯ ಪ್ರಿಯ ಅಮರೇಶ್ವರಲಿಂಗ ಅನ್ನುವುದು ಇದೊಂದು ವಚನಗಳ ಅಂಕಿತನಾಮ ಆಗುತ್ತೆ, ಹಾಗಾಗಿ ಇದು ಆಪ್ಷನ್ ಬಿ ಇದೆ ನೋಡಿ, ಆಯ್ದಕ್ಕೆ ಲಕ್ಕಮ್ಮ, ಇದು ಸರಿಯಾದ ಆನ್ಸರ್ ಆಗುತ್ತದೆ. ಇನ್ನು ಹದಿನಾಲ್ಕನೇ ಪ್ರಶ್ನೆ, ಅಕ್ಕ ಮಹಾದೇವಿ ಅವರ ವಚನಗಳ ಅಂಕಿತನಾಮ ಯಾವುದು? A Channamallikarjuna, B Kudala Sangamadeva, C Guheshwara, D Kalidevara Deva.
ಇದರಲ್ಲಿ ಚನ್ನಮಲ್ಲಿಕಾರ್ಜುನ ಇದೆಯಲ್ಲ, ಇದು ಅಕ್ಕ ಮಹಾದೇವರ ವಚನಗಳ ಅಂಕಿತನಾಮ ಆಗುತ್ತದೆ. ಎ ಆಪ್ಷನ್ ಸರಿಯಾದ ಉತ್ತರ. ಇನ್ನು ಹುಸಿ ಪದದ ಸಮಾನಾರ್ಥಕ ಪದ ಎ ಸುಳ್ಳು, ಬಿ ಸತ್ಯ, ಸಿ ನಿಜ, ಡಿ ಬಿಸಿ. ಇಲ್ಲಿ ಹುಸಿ ಅಂದರೆ ಸುಳ್ಳು ಅಂತ ಅರ್ಥ ಆಗುತ್ತೆ, ಎ ಆಪ್ಷನ್. ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ ಪದ್ಯ ಬರೆದ ಕವಿ ಚಂದ್ರಶೇಖರ್ ಪಾಟೀಲ್, ಚಂದ್ರಶೇಖರ್ ಕಂಬಾರ್, the Ra Bendre, Basavaraj Hadli. ಇಲ್ಲಿ ಚಂದ್ರಶೇಖರ್ ಪಾಟೀಲ್ ಅವರು ಬರೆದಿದ್ದಾರೆ, ಎ ಆಪ್ಷನ್ ಆಗುತ್ತದೆ. ಚಂಪಾ ಇದು ಯಾರ ಕಾವ್ಯನಾಮ? ಚಂಪಾ ಇದು ಚಂದ್ರಶೇಖರ್ ಪಾಟೀಲ್ ಅವರ ಕಾವ್ಯನಾಮ ಆಗುತ್ತೆ. ಸೊ ನಾಲ್ಕು ಆಪ್ಷನ್ಸ್ಗಳಲ್ಲಿ ಎ ಆಪ್ಷನ್ ಇದೆಯಲ್ಲ, ಅದು ಸರಿಯಾದ ಉತ್ತರ ಆಗುತ್ತದೆ. ಇನ್ನು ನೇಸರ ಪದದ ಸಮಾನಾರ್ಥಕ ಪದ A Surya, B Chandra, C Akash, D ನಕ್ಷತ್ರ. ನೇಸರ ಅಂದರೆ ಸೂರ್ಯ ಅಂತ ಅರ್ಥ ಆಗುತ್ತದೆ. ಎ ಆಪ್ಷನ್ ಸರಿಯಾದ ಉತ್ತರ. ಇನ್ನು ಮನಸ್ಸು ಗಾಂಧಿ ಬಜಾರ ಈ ಕೃತಿಯನ್ನು ಬರೆದವರು ಯಾರು? ನಾಲ್ಕು ಆಪ್ಷನ್ಸ್ಗಳನ್ನು ನೋಡೋಣ. K S Nisar Ahmed, Chandrashekhar Kambar, Chandrashekhar Patil, Da Ra Bendre. ಇಲ್ಲಿ ಆನ್ಸರ್ ಯಾವುದು ಅಂದರೆ ಎ ಆಗುತ್ತೆ, ಕೆ ಎಸ್ ನಿಸಾರ್ ಅಹಮದ್. ಅಂಬಿಕಾತನಯ ದತ್ತ ಎಂಬುದು ಯಾರ ಕಾವ್ಯನಾಮ? A Siddaiah Puranik, B Da Ra Bendre, C Chandrashekhar Patil, D Kuvempu. ಇದರ ಆನ್ಸರ್ ಯಾವುದು ಅಂದರೆ ಇಲ್ಲಿ Da Ra Bendre, B option ಆಗುತ್ತದೆ.